ನಮಸ್ತೆ ಸ್ನೇಹಿತರೆ, Soumya K Y YouTube channel ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಇವತ್ತು ಬಂದಿದ್ದೀನಿ ರಾಮನ ಜನ್ಮಸ್ಥಳವಾದ ಅಯೋಧ್ಯೆ ನಗರಿಗೆ. ಮರ್ಯಾದ ಪುರುಷೋತ್ತಮ, ಪಿತೃವಾಕ್ಯ ಪರಿಪಾಲಕ, ಹಿಂದೂಗಳ ಆರಾಧ್ಯ ದೈವ ಆಗಿರುವಂತಹ ರಾಮನ ಅಯೋಧ್ಯೆಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇದು ಅಯೋಧ್ಯೆಯ ಮುಖ್ಯ ದ್ವಾರ. ಇದನ್ನ ಧರ್ಮಪಥ ಅಂತ ಕರೀತಾರೆ. ಧರ್ಮಪಥದಲ್ಲಿ ಸೂರ್ಯ ಸ್ತಂಭಗಳನ್ನ ಅಳವಡಿಸಿದ್ದಾರೆ. ಆ ಕಡೆ ಈ ಕಡೆ ಎರಡು ಕಡೆನೂ ಸೂರ್ಯ ಸ್ತಂಭಗಳನ್ನ ಅಳವಡಿಸಿದ್ದಾರೆ ನೋಡಿ. ಈಗ ಸಂಜೆ ಟೈಮಲ್ಲಿ ಲೈಟ್ಗಳನ್ನೆಲ್ಲ ಹಾಕ್ತಾರೆ. ನಾವು ಅವಾಗ ನೋಡ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸ್ನೇಹಿತರೆ, ಈ ಥರ ಸೂರ್ಯನ ಆರ್ಚ್ ಮತ್ತು ಸ್ತಂಭಗಳನ್ನ ಯಾಕೆ ಹಾಕಿದ್ದಾರೆ ಅಂದರೆ, ರಾಮನ ಪೂರ್ವಜರು ಅಂದರೆ ಅವರ ವಂಶಸ್ಥರು ಬಂದ್ಬಿಟ್ಟು ಸೂರ್ಯವಂಶದವರು, ಅದರ ಪ್ರತೀಕವಾಗಿಯೇ ಸೂರ್ಯ ಸ್ತಂಭಗಳನ್ನ ಹಾಕಿದ್ದಾರೆ. ನೋಡಿ, ಇಲ್ಲಿ ಧರ್ಮಪಥ ಅಂತ ಕನ್ನಡದಲ್ಲೂ ಹಾಕಿದ್ದಾರೆ. ತುಂಬ ಖುಷಿ ಆಗುತ್ತೆ ಕನ್ನಡದಲ್ಲಿ ನೋಡಿದ ತಕ್ಷಣನೇ. ತುಂಬ ದಿನಗಳ ಮೇಲೆ ಈ ಕಡೆ ಎಲ್ಲ ಕನ್ನಡದ ಅಕ್ಷರಗಳನ್ನ ನೋಡಿದ್ರೆ ತುಂಬ ಅಪರೂಪ ಆಗೋಗಿದೆ. ಯಾಕಂದರೆ ಈ ಅಯೋಧ್ಯೆ ದೇವಸ್ಥಾನ ನಿರ್ಮಾಣ ಕಾರ್ಯದಲ್ಲಿ ಕರ್ನಾಟಕದವರ ಕೊಡುಗೆ ತುಂಬಾ ಇದೆ. ದೇವಸ್ಥಾನ ಕಟ್ಸೋದ್ರಿಂದ ಹಿಡಿದು ಆ ದೇವರ ಮೂರ್ತಿನ ಕೆತ್ತನೆ ಮಾಡೋವರೆಗೂ ನಮ್ಮ ಕನ್ ಕರ್ನಾಟಕದವರ ಕೊಡುಗೆ ತುಂಬ ಇದೆ. ಇಲ್ಲಿ ಎಷ್ಟು ಚೆನ್ನಾಗಿ ಪೇಂಟಿಂಗ್ಸ್ನೆಲ್ಲ ಮಾಡ್ತಾ ಇದ್ದಾರೆ. ರಾಮಾಯಣಕ್ಕೆ ಸಂಬಂಧಪಟ್ಟಂಥ ಸನ್ನಿವೇಶಗಳನ್ನ ಪೇಂಟಿಂಗ್ಸ್ನೆಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ತ್ರೇತಾಯುಗವನ್ನು ನೆನಪು ಮಾಡುವಂಥ ಡಿಸೈನ್ಸ್ಗಳು, ಪೇಂಟಿಂಗ್ಸ್ಗಳು ರಸ್ತೆ ಉದ್ದಕ್ಕೂ ನೋಡ್ಬೋದು ನಾವು. ಮಹಾವಿಷ್ಣುವಿನ ಏಳನೇ ಅವತಾರವಾಗಿ ರಘುಕುಲ ವಂಶದಲ್ಲಿ ಜನಿಸಿದವನು ಶ್ರೀರಾಮ. ಬನ್ನಿ, ಶ್ರೀರಾಮನ ಜನ್ಮಭೂಮಿಯಾದ ಅಯೋಧ್ಯೆಯ ಬಗ್ಗೆ ಹಾಗೂ ಅಲ್ಲಿರುವ ಸುತ್ತಮುತ್ತಲಿನ ಪ್ರಸಿದ್ಧ ಸ್ಥಳಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ.
ನೋಡಿ, ಇಲ್ಲಿ ಅಯೋಧ್ಯೆನ ನೋಡೋದಕ್ಕೆ ಬರುವಂಥ ಭಕ್ತರಿಗೆ ಅನ್ನದಾನ ಸೇವೆಯನ್ನು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಸಿಟಿ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದೆ, ತುಂಬ ಕ್ಲೀನಾಗಿದೆ. ಸ್ನೇಹಿತರೆ, ಇವಾಗ ನಾವು ಹೋಗ್ತಾ ಇದ್ದೀವಿ ಹನುಮಾನ್ ಗಡಿಗೆ. ಹನುಮಾನ್ ಗಡಿ ಇರೋದು ರಾಮನ ದೇವಸ್ಥಾನದ ಪಕ್ಕದಲ್ಲೇ, ಸ್ವಲ್ಪ ದೂರದಲ್ಲೇ ಇದೆ. ಲತಾ ಮಂಗೇಶ್ಕರ್ ಚೌಕಿಯಿಂದ ಸ್ವಲ್ಪ ನೇರವಾಗಿ ಬಂದರೆ ಅಲ್ಲೇ ಕನೆಕ್ಟ್ ಆಗುತ್ತೆ. ಇದನ್ನ ಹನುಮಾನ್ ಗಲ್ಲಿ ಅಥವಾ ಹನುಮಾನ್ ಗಡಿ ಅಂತ ಕರೀತಾರೆ. ಇತಿಹಾಸ ನೋಡೋದಾದ್ರೆ ಶ್ರೀರಾಮ ತನ್ನ ಅವತಾರವನ್ನು ಮುಗಿಸಿದ ಮೇಲೆ ವೈಕುಂಠಕ್ಕೆ ವಾಪಸ್ ಹೋಗ್ತಾ ಇರ್ತಾರೆ. ಅವಾಗ ಆಂಜನೇಯ ಸ್ವಾಮಿಗೆ ಹೇಳ್ತಾರಂತೆ, ನೀನು ಅಯೋಧ್ಯದಲ್ಲೇ ಇದ್ಬಿಟ್ಟು ಅಯೋಧ್ಯೆ ಜನರನ್ನ ರಕ್ಷಣೆ ಮಾಡಬೇಕು ಹಾಗೂ ಮನುಕುಲವನ್ನ ರಕ್ಷಣೆ ಮಾಡಬೇಕು ಅಂತೇಳಿ. ಅದಕ್ಕೆ ಆಂಜನೇಯ ರಾಮನ ನೆನಪಿಗಾಗಿ ರಾಮನ ಜಪ ಮಾಡಿಕೊಂಡು ಹಾಗೇನೆ ಅಯೋಧ್ಯೆಯ ಜನರನ್ನ ನೋಡ್ಕೊಳ್ಳೋದಕ್ಕಾಗಿ ಇಲ್ಲಿ ಹನುಮಾನ್ ಗಡಿಯಲ್ಲಿ ನೆಲೆಸಿದ್ದಾರೆ. ಹಾಗಾಗಿ ಇಲ್ಲಿನ ಜನರು ಆಂಜನೇಯನ್ನ ಇಲ್ಲಿನ ರಾಜ ಅಂತ ನಂಬ್ತಾರೆ. ಹಾಗೇನೆ ಮೊದಲು ಯಾರೇ ಅಯೋಧ್ಯೆಗೆ ಬಂದರೂ ಕೂಡ ರಾಮನ ದೇವಸ್ಥಾನಕ್ಕೆ ವಿಸಿಟ್ ಮಾಡೋಕ್ಕೂ ಮುಂಚೆನೆ, ರಾಮನ ದರ್ಶನ ಮಾಡೋಕ್ಕೂ ಮುಂಚೆನೆ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡೇ ಆ ಹೋಗಬೇಕು ಅನ್ನೋದು ಪ್ರತೀತಿ ಇದೆ. ಈ ಹನುಮಾನ್ ಗಡಿಗೆ ತುಂಬ ಜನ ಭಕ್ತರು ಬರ್ತಾರೆ. ಬರೋವಾಗ ಒಂದು ಸ್ವೀಟ್ ಬಾಕ್ಸ್ ತೊಗೊಂಡು ಬಂದು ಅಲ್ಲಿ ದೇವಸ್ಥಾನ ಒಳಗಡೆ ಕೊಟ್ಟಾಗ ಅವರು ಒಂದು ಸ್ವೀಟ್ನ ಅವ್ರು ತಗೊಂಡು ಮಿಕ್ಕಿದೆಲ್ಲ ವಾಪಸ್ ಕೊಡ್ತಾರೆ ಪ್ರಸಾದದ ಥರ. ಅದನ್ನು ನಾವು ಮನೆಗೆ ತೊಗೊಂಡು ಹೋಗ್ಬೋದು. ಇದೇ ನೋಡಿ ಹನುಮಾನ್ ಗಡಿಯ ಮುಖ್ಯ ದ್ವಾರ. ಬನ್ನಿ ಒಳಗಡೆ ಹೋಗೋಣ, ದೇವಸ್ಥಾನ ಒಳಗಡೆ ಹೇಗಿದೆ, ಯಾ ಏನೇನಿದೆ ಅಂತ ನೋಡ್ಕೊಂಬರೋಣ. ಇಲ್ಲಿ ನೆಲೆಸಿರುವಂಥ ಹನುಮಂತನು ಬಾಲಸ್ವರೂಪಿಯಾಗಿ ತನ್ನ ತಾಯಿ ಅಂಜನಿ ದೇವಿಯ ಮಡಿಲಲ್ಲಿ ಕುಳಿತಿರುವಂಥ ವಿಗ್ರಹ ಇದು. ಈ ಹನುಮಾನ್ ಗಡಿಯ ದೇವಾಲಯದಿಂದ ಸ್ವಲ್ಪ ದೂರದಲ್ಲಿ ಶ್ರೀರಾಮನ ದೇವಸ್ಥಾನ ಇದೆ. ಮತ್ತೆ ಹಿಂದ್ಗಡೆ ದಶರಥ ಮಹಲ್ ಇದೆ, ಅದರಿಂದ ಸ್ವಲ್ಪ ದೂರದಲ್ಲಿ ಕನಕ ಭವನ ಇದೆ. ಈ ಮೂರು ದೇವಾಲಯಗಳು ಇನ್ನೂರು ಮೀಟ್ರಿಂದ ಮುನ್ನೂರು ಮೀಟರ್ ಡಿಸ್ಟೆನ್ಸಲ್ಲಿ ಇದ್ದಾವೆ. ಶ್ರೀರಾಮ ಹನುಮಂತನಿಗೆ ಕೊಟ್ಟಿರುವಂಥ ಅಯೋಧ್ಯವನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನ ಹನುಮಂತ ಇವತ್ತಿಗೂ ನೆರವೇರಿಸ್ತಿದ್ದಾನೆ ಅಂತ ಈ ಜನರ ನಂಬಿಕೆ. ಹಾಗಾಗಿ ಇಲ್ಲಿ ಬರುವಂಥ ಭಕ್ತಾದಿಗಳು ಮೊದಲು ಆಂಜನೇಯನ ದರ್ಶನ ಮಾಡಿದ ನಂತರನೇ ಶ್ರೀರಾಮನ ದರ್ಶನಕ್ಕೆ ಹೋಗ್ತಾರೆ.
ಸ್ನೇಹಿತರೆ, ಅಯೋಧ್ಯೆ ಹನುಮಂತನ ದರ್ಶನ ಮಾಡಿದ್ದಾಯ್ತು. ಈಗ ಬೇರೆ ಬೇರೆ ಪ್ಲೇಸ್ಗೆ ಹೋಗ್ಬಿಟ್ಟು ಅಲ್ಲಿ ಏನೇನಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಸರಯು ನದಿಯ ನಯ ಘಾಟಲ್ಲಿ ಲೇಸರ್ ಲೈಟ್ ಶೋ ನಡೀತಿದೆ. ಸೊ ಅಲ್ಲಿಗೆ ಹೋಗೋಣ ಬನ್ನಿ, ಅದು ಹೇಗಿದೆ ಅಂತ ನೋಡ್ಕೊಂಬರೋಣ. ನೋಡಿ, ಏನು ಕಲರ್ಫುಲ್ ಆಗಿದೆ ಲೈಟಿಂಗ್ ಅರೇಂಜ್ಮೆಂಟ್ ಎಲ್ಲ, ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಒಂದ್ಸರಿ ಆದರೂ ವಿಸಿಟ್ ಮಾಡ್ಬಿಟ್ಟು ನೋಡಬೇಕು ಇಂಥ ಪ್ಲೇಸಸ್ನೆಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಇದನ್ನೆಲ್ಲ. ಸ್ನೇಹಿತರೆ, ಇದನ್ನ ನೋಡಿ, ಇದು ನಮ್ಮ ಕರ್ನಾಟಕದಿಂದ ಬಂದಿರೋಂಥದ್ದು. ಹನುಮಂತ ಹುಟ್ಟಿರೋ ಜಾಗದಿಂದ, ಅಂದರೆ ಕಿಷ್ಕಿಂದದಿಂದ ಬಂದಿರೋಂಥದ್ದು ಇದು. ಎಷ್ಟು ಚೆನ್ನಾಗಿದೆ ನೋಡಿ. ಹನುಮಂತ ಮತ್ತು ರಾಮ ಇಬ್ಬರು ತಬ್ಕೊಂಡು ನಿಂತ್ಕೊಂಡಿರುವಂಥದ್ದು. ಇಲ್ಲಿ ಅಂಜನಿ ತೊಡೆ ಮೇಲೆ ಹನುಮಂತ ಕೂತಿರುವಂಥದ್ದು.
ಸ್ನೇಹಿತರೆ, ಇದು ಊಟದ ಹಾಲು. ಇಲ್ಲಿ ಅಯೋಧ್ಯೆ ನೋಡೋದಕ್ಕೆ ಅಂತ ಬಂದಿರುವಂಥ ಭಕ್ತರಿಗೆ ಉಚಿತವಾಗಿ ಅನ್ನ ಸಂತರ್ಪಣೆ ಮಾಡ್ತಾರೆ. ಹಾಗೆ ಇಲ್ಲಿ ಪ್ರತಿಯೊಬ್ಬರು ಆಧಾರ್ ಕಾರ್ಡನ್ನ ತೋರಿಸ್ಬಿಟ್ಟು ಒಂದು ಫಾರ್ಮ್ ಅಂತ ಕೊಡ್ತಾರೆ. ಅದನ್ನು ಫಿಲಪ್ ಮಾಡಿಬಿಟ್ಟು ಕೊಟ್ಟರೆ ನಮ್ಮನ್ನು ಒಳಗಡೆ ಬಿಡ್ತಾರೆ. ನಂತರ ಒಳಗಡೆ ಹೋಗಿ ನಾವು ಊಟ ಮಾಡ್ಕೊಂಡು ಬರ್ಬೋದು. ಊಟ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಹೋಗ್ಬಿಟ್ಟು ಊಟ ಮಾಡ್ಕೊಂಬನ್ನಿ, ಇಲ್ಲಿ ಟೇಸ್ಟ್ ಹೇಗಿದೆ ಅಂತ ನೋಡಿ. ಈ ವಿಡಿಯೋನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ರಾಮನ ದೇವಸ್ಥಾನ ಹಾಗೂ ಬೇರೆ ಬೇರೆ ಜಾಗಗಳನ್ನ ತೋರಿಸ್ತೀನಿ. ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.